ದೇಶದಲ್ಲಿ Congress ಮತ್ತು BJP ಮಧ್ಯೆ ನೇರ ನೇರ ಪೈಪೋಟಿ ಇದೆ. ಬೇರೆ ಯಾವುದೇ ಪಕ್ಷಗಳಿಗಿಂತಲೂ ಈ ಎರಡು ಪಕ್ಷಗಳ ಮಧ್ಯೆ ಸಾಕಷ್ಟು ಪೈಪೋಟಿ ಇರುವ ಕಾರಣದಿಂದಾಗಿ ಒಂದ್ ರೀತಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನುವಂಥದ್ದು. ಆದ್ರೆ ಸೂರತ್ನ ಲೋಕಸಭಾ ಕ್ಷೇತ್ರದಲ್ಲಿ ಈ ಎಲೆಕ್ಷನ್ಗೂ ಮುನ್ನವೇ BJP ಅಭ್ಯರ್ಥಿಯ ಗೆಲುವಾಗಿದೆ. ಹೌದು, ನೀವು ಕೇಳಿಸ್ಕೊಂಡಿದ್ದು ಸರಿಯಾಗಿದೆ. ಅಲ್ಲಿ BJP ಅಭ್ಯರ್ಥಿ ಜಯವನ್ನ ಸಾಧಿಸಿದ್ದಾರೆ. ಅರೆ, ಹಾಗಾದ್ರೆ Congress ಅಭ್ಯರ್ಥಿಗೆ ಏನಾಯ್ತು ಅಂತ ಕೇಳೋದಾದ್ರೆ ಈ ಸ್ಟೋರಿಯನ್ನ ಹೇಳ್ತೀವಿ ಕೇಳಿ. ಲೋಕಸಭೆ ಚುನಾವಣೆಗೆ ವಿವಿಧ ಹಂತಗಳಲ್ಲಿ ಮತದಾನ ನಡೀತಾ ಇದ್ದು, ಜೂನ್ 4ರಂದು ಫಲಿತಾಂಶ ಹೊರಬೀಳಲಿದೆ. ಆದರೆ ಮತದಾನಕ್ಕೂ ಮುನ್ನವೇ BJP ಒಂದು ಸ್ಥಾನವನ್ನ ಗೆದ್ದಿದೆ. ಸೂರತ್ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷ ಅವಿರೋಧವಾಗಿ ಗೆದ್ದಿದೆ. Gujarat ನ ಸೂರತ್ ಲೋಕಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಅಂದ್ರೆ BJP ಅಭ್ಯರ್ಥಿ Mukesh Dalal ಅವರು Congress ಅಭ್ಯರ್ಥಿಯ ನಾಮಪತ್ರವನ್ನ ರದ್ದುಗೊಳಿಸಿದ ನಂತರ ಮತ್ತು ಇತರ ಎಲ್ಲಾ ಅಭ್ಯರ್ಥಿಗಳು ತಮ್ಮ ನಾಮಪತ್ರಗಳನ್ನ ಹಿಂತೆಗೆದುಕೊಂಡ ನಂತರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಿರುವಾಗ ಸೂರತ್ನಲ್ಲಿ BJP ಮತದಾನ ನಡೆಯದೆ ಗೆದ್ದಿದ್ದು ಹೇಗೆ ಅನ್ನೋ ಪ್ರಶ್ನೆ ಇದೀಗ ಕೇಳಿ ಬರ್ತಾ ಇತ್ತು. ಅದಕ್ಕೆ ಉತ್ತರ ಇಲ್ಲಿದೆ. Congress ಅಭ್ಯರ್ಥಿಗೆ ಏನಾಯಿತು ಎಂಬ ಪ್ರಶ್ನೆ ಸಹ ಸಹಜವಾಗಿ ಮೂಡ್ತಾ ಇದೆ. ಇನ್ನು ವಾಸ್ತವವಾಗಿ ಭಾನುವಾರ ಸೂರತ್ ಕ್ಷೇತ್ರದಿಂದ Congress ಅಭ್ಯರ್ಥಿ Nilesh Kumbhani ಅವರು ನಾಮಪತ್ರಗಳನ್ನು ಚುನಾವಣಾಧಿಕಾರಿಗಳು ಸೂಚಿಸಿದವರ ಸಹಿಗಳಲ್ಲಿ ಪ್ರಾಥಮಿಕವಾಗಿ ವ್ಯತ್ಯಾಸವಾದ ನಂತರ ರದ್ದುಗೊಳಿಸಿದ್ರು. ಅಷ್ಟೇ ಅಲ್ಲ, ಕುಂಭಾಣಿಯವರ ನಾಮಪತ್ರ ರದ್ದಾದ ಬಳಿಕ ಪಕ್ಷದ ಪರ್ಯಾಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದ ಸುರೇಶ್ ಪಡಸಾಲ್ ಅವರ ನಾಮಪತ್ರವೂ ಕೂಡ ರದ್ದಾಗಿದೆ. ನಾಮಪತ್ರ ಹಿಂಪಡೆಯುವ ಕೊನೆಯ ದಿನವಾದ ಸೋಮವಾರ ಬಹುಜನ್ ಸಮಾಜ ಪಕ್ಷದ ಅಂದ್ರೆ ಬಿಎಸ್ಪಿ ಪಕ್ಷದ ಪ್ಯಾರೆಲಾಲ್ ಭಾರತಿ ಮತ್ತು ಬಹುತೇಕ ಸ್ವತಂತ್ರ ಅಭ್ಯರ್ಥಿಗಳು ಸೇರಿದಂತೆ ಒಟ್ಟು 8 ಅಭ್ಯರ್ಥಿಗಳು ತಮ್ಮ ನಾಮಪತ್ರಗಳನ್ನು ಹಿಂಪಡೆದಿದ್ದಾರೆ. ಈ ಮೂಲಕ BJP ಗೆ ಗೆಲುವಾಗಿದೆ. ನಕಲಿ ಜಾಹೀರಾತುಗಳನ್ನ ವಿರೋಧಿಸಿ ಅಥವಾ ಅದನ್ನ ಖಂಡಿಸಿ ಸುಪ್ರೀಂ ಕೋರ್ಟ್ ಪತಂಜಲಿಯ ರಾಮದೇವ್ ಬಾಬಾಗೆ ಮತ್ತು ಆಚಾರ್ಯ ಬಾಲಕೃಷ್ಣ ಅವರ ಇಬ್ಬರ ವಿರುದ್ಧವಾಗಿಯೂ ಕೂಡ ಚಾಟಿಯನ್ನ ಬೀಸಿತ್ತು, ಕ್ರಮವನ್ನ ಕೈಗೊಳ್ಳೋದಾಗಿ ಎಚ್ಚರಿಕೆಯನ್ನ ನೀಡಿತ್ತು. ಅಲ್ಲದೆ ಸಾರ್ವಜನಿಕವಾಗಿ ಕ್ಷಮೆಯಾಚನೆ ಮಾಡೋದಕ್ಕೆ ಒಂದು ವಾರಗಳ ಕಾಲ ಅವಕಾಶವನ್ನ ಕೊಟ್ಟಿತ್ತು. ಈ ಕುರಿತಂತೆ ಕೆಲವೊಂದಿಷ್ಟು ಬೆಳವಣಿಗೆಗಳಾದವು. ಇನ್ನು ಕೆಲವೊಂದಿಷ್ಟು ಪತ್ರಿಕೆಗಳಲ್ಲಿ ಜಾಹೀರಾತುಗಳು ಅಥವಾ ಈ ಕ್ಷಮೆಯಾಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ರಕಟಣೆಗಳು ಹೊರಬರ್ತವೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಅದನ್ನ ಗಮನಿಸಿ ಆ ಜಾಹೀರಾತುಗಳ ಮೂಲಗಳನ್ನ ಸುಪ್ರೀಂ ಕೋರ್ಟ್ ಮುಂದೆ ಹಾಜರುಪಡಿಸಿ ಅಂತ ಪತಂಜಲಿ ಮತ್ತು ಬಾಬಾ ರಾಮದೇವ್ಗೆ ಸುಪ್ರೀಂ ಕೋರ್ಟ್ ಹೇಳಿದೆ. ಆಯುರ್ವೇದ ಸಿದ್ಧ ಮತ್ತು ಯುನಾನಿ ಔಷಧಗಳ ಆಕ್ಷೇಪಾರ್ಹ ಜಾಹೀರಾತುಗಳಿಗೆ ಸಂಬಂಧಿಸಿದಂತೆ ಔಷಧಗಳು ಮತ್ತು ಸೌಂದರ್ಯವರ್ಧಕಗಳ ನಿಯಮಗಳ 170ನೇ ನಿಯಮವನ್ನ ಕೇಂದ್ರವು ಏಕೆ ಹಿಂಪಡೆದಿದೆ ಎಂದು ಸುಪ್ರೀಂ ಕೋರ್ಟ್ ಕೇಳಿದೆ. ಅಲ್ಲದೆ ಏಪ್ರಿಲ್ 23ರಂದು ಸುಪ್ರೀಂ ಕೋರ್ಟ್ ಪತಂಜಲಿ ಮತ್ತು ಬಾಬಾ ರಾಮದೇವ್ಗೆ ಪತ್ರಿಕೆಗಳಲ್ಲಿ ಪ್ರಕಟವಾದ ಸಾರ್ವಜನಿಕ ಕ್ಷಮೆಯಾಚನೆಗಳ ಮೂಲವನ್ನ ಸಲ್ಲಿಸುವಂತೆ ಹೇಳಿದೆ. ಕ್ಷಮಾಪಣೆಯು ಹಾರಿ ಬಂದ ಪ್ರತಿಗಳನ್ನ ನೋಡಲು ಬಯಸುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನು ನ್ಯಾಯಾಧೀಶರು ಅವುಗಳನ್ನ ನೈಜ ಗಾತ್ರದಲ್ಲಿ ವೀಕ್ಷಿಸಲು ಬಯಸುತ್ತಾರೆ, ಅವುಗಳನ್ನು ಪ್ರಕಟಿಸಿದ ಪುಟಗಳು ಮತ್ತು ಸ್ಥಾನಗಳು ಇತ್ಯಾದಿ. ಪತಂಜಲಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಗ್ರಾಹಕ ವ್ಯವಹಾರಗಳು ಮತ್ತು ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯಗಳನ್ನು ಸಹ ಮನವಿಯನ್ನ ಮಾಡಿಕೊಂಡಿದೆ.